ಆರೋಗ್ಯ ಸಚಿವರೇ, ಈ ಸ್ಟೋರಿಯನ್ನೊಮ್ಮೆ ನೋಡಿ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರ ಕಳ್ಳಾಟ. ಆಸ್ಪತ್ರೆಗೆ ವೈದ್ಯರು ಬರದೆ ಚಕ್ಕರ್, ರೋಗಿಗಳ ಪರದಾಟ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹಿರೇಮುರಾಳದ ಆರೋಗ್ಯ ಕೇಂದ್ರದ ಕಥೆ ಇದು. ವೈದ್ಯರ ಕೋಣೆಗೆ ಇರುತ್ತಂತೆ ಸದಾ ಬೀಗ. ವೈದ್ಯರ ಈ ನಡೆಗೆ ಸಾರ್ವಜನಿಕರು ಆಕ್ರೋಶ. ವೈದ್ಯರಿಲ್ಲದೆ ರೋಗಿಗಳ ಪರದಾಟ, ವೈದ್ಯರ ಬರುವಿಕೆಗಾಗಿ ಕಾಯುತ್ತಿರುವ ರೋಗಿಗಳು.
ನಮ್ಮದು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ಸರ್, ಹಿರೇಮ ಹಿರೇಮಳ ಅಂತ ಸರ. ಇಲ್ಲಿ ದವಾ ದವಾಖಾನೆ ಇದ್ದರು ಸರ್, ಇದ್ದರೂ ಇರ್ಲಾರ್ದಂಗೆ ಐತಿ. ಆಮೇಲೆ ಡಾಕ್ಟ್ರುಗಳು ಯಾವ ಟೈಮ್ದಾಗ ಬರ್ತಾರೆ, ಯಾವ ಟೈಮ್ದಾಗ ಹೋಗ್ತಾರೆ ಗೊತ್ತಿಲ್ಲ ರೀ ಸರ. ನಮ್ಮ ಊರಾಗ ಮತ್ತು ಅನುಕೂಲ ಆಗಲಿ ಅಂತ ನಾವು ದವಾ ದವಾಖಾನೆ ಐತ್ರಿ ಸರ. ಮತ್ತು ಅವ್ರು ಇರ್ಲಿಕ್ಕಂದ್ರೆ ಮತ್ತು ದವಾಖಾನೆ ಇರೋದು ಅವಶ್ಯಕತೆನೇ ಇಲ್ಲ. ಮತ್ತು ಇದಕ್ಕೆ ಬಟ್ ಸಂಬಂಧ ಅಧಿಕಾರಿಗಳು ಸ್ವಲ್ಪ ಇತ್ತ ಕಡೆ ಗಮ ಗಮನ ಹರಿಸ್ಕೇಸ್ ನಮ್ಗೆ ಅನುಕೂಲ ಮಾಡಿರಿ ಸರ್. ಮತ್ತು ಇಲ್ಲ ಅಂದ್ರೆ ನಾವು ಇದು ದವಾ ದವಾಖಾನೆ ಎಲ್ಲಿ ಕೀಲಿಕೈ ಹಾಕಿ ಮತ್ತು D H O office office ಮುಂದೆ ಪ್ರತಿಭಟನೆ ಮಾಡ್ಬೇಕಾಗತ್ತೆ ಸರ. ಅಷ್ಟೆಲ್ಲ ಬ್ಯಾಡ್ರಿ ಸರ, ನಮ್ಗೆ ಅನುಕೂಲ ಮಾಡಿಕೊಟ್ರೆ ಸಾಕು. ನಮಸ್ಕಾರ ಸರ್.